ಆ, ಇದೇ ತಿಂಗಳು ಇಪ್ಪತ್ನಾಲ್ಕರಂದು ಸಿದ್ದರಾಮಯ್ಯ ಬರ್ತಾ ಇರೋದಕ್ಕೆ, ಸಿ ಎಂ ಬರ್ತಾ ಇರೋದಕ್ಕೆ ಶಿಡ್ಲಘಟ್ಟದಲ್ಲಿ ಆ, ರಸ್ತೆಗಳು ನೋಡ್ಬೋದು ಯಾವ ಥರ ಸ್ವಚ್ಛತೆ ಆಗಿದೆ. ಹೊಸ ರಸ್ತೆ ಡಾಂಬರೀಕರಣನೇ ಬಿದ್ದುಬಿಟ್ಟಿದೆ. ಆ, ನೋಡಿ, ಇದು ತಾಲೂಕು ಆಫೀಸ್ ರಸ್ತೆ ಆಗಿದೆ. ಕೋರ್ಟು, ತಾಲೂಕು ಆಫೀಸು, ಪೊಲೀಸ್ ಸ್ಟೇಷನ್ಗೂ ಭಾಳ ವರ್ಷಗಳ ನಂತರ ಡಾಂಬರೀಕರಣ ಆಗಿರೋದು ನೋಡ್ತಾ ಇದ್ದೀವಿ. ಆ, ನೋಡಿ, ಇದೆಲ್ಲ ಫುಲ್ಲು ರೋಡ್ ಮಾಡಿಬಿಟ್ಟಿದ್ದಾರೆ. ತಾಲೂಕು ಆಫೀಸ್ಗೆ ಬರ್ಬೇಕಂತೇಳಿದ್ರೆ ಖುಷಿ ಖುಷಿಯಿಂದ ಇನ್ನು ಬರ್ಬೋದು. ಸಿದ್ದರಾಮಯ್ಯರವರು ಆ, ಇದೇ ತಿಂಗಳು ಇಪ್ಪತ್ನಾಲ್ಕರಂದು ಹೈಟೆಕ್ ಮಾರ್ಕೆಟ್ ಉದ್ಘಾಟನೆಗೆ ಬರ್ತಾ ಇರೋದ್ರಿಂದ ಆ, ಶಿಡ್ಲಘಟ್ಟಕ್ಕೆ ನೂತನ ವಧು ಸಿಂಗಾರ ಆದಂತೆ ಕಾಣಿಸ್ತಾ ಇದೆ. ಇನ್ನು ಇಪ್ಪತ್ನಾಲ್ಕಕ್ಕೆ ಇನ್ನು ಆರು ದಿವಸ ಏಳು ದಿವಸ ಇರೋದ್ರಿಂದ ಇನ್ನೆಷ್ಟು ಅಭಿವೃದ್ಧಿ ಆಗುತ್ತೋ ನೋಡಬೇಕು. ಈಗ ಸದ್ಯಕ್ಕಂತೂ ಶಿಡ್ಲಘಟ್ಟದ ಆ, ಪ್ರಮುಖ ಹೃದಯ ಭಾಗದಲ್ಲಿರುವಂತಹ ತಾಲೂಕು ಆಫೀಸ್ನ ಕಚೇರಿ ಮುಂಭಾಗದಿಂದ ರಸ್ತೆಯನ್ನು ಆ, ನೀಟಾಗಿ ಹೊಸ
ಆ, ಇಲ್ಲಿಂದ ಸ್ಟಾರ್ಟ್ ಆದರೆ ಹೆಚ್ಚು ಕಡಿಮೆ ಏನು ಹನುಮಂತಪುರ ಬಳಿ ಇರುವಂತಹ ಆ, ನೂತನ ಹೊಸ ಹೈಟೆಕ್ ಮಾರ್ಕೆಟ್ಟು ಮಾಡ್ತಿರುವಂಥ ಗೂಡ್ ಮಾರ್ಕೆಟ್ ತನಕ ಇದೇ ಥರ ರಸ್ತೆ ಹಾಕ್ತಾರೆ ಎರಡು ಕಡೆನೂ ಅಂತೇಳಿ ಸ್ವಚ್ಛತೆ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ನೋಡಿ, ಎಲ್ಲ ಹೊಸ ಡಾಂಬರೀಕರಣ, ಆ, ಅದ್ಭುತವಾದ ಒಂದು ರೋಡ್ ಹಾಕ್ತಾ ಇದ್ದಾರೆ. ಸಿ ಎಂ ಸಿದ್ದರಾಮಯ್ಯರವರನ್ನು ಹೊಸ ರೋಡ್ನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಎಲ್ಲ ರೀತಿಯ ಸಜ್ಜು ಮಾಡುತ್ತಿದ್ದಾರೆ. ಆ, ಅದೇ ರೀತಿ ಇಲ್ಲಿ ಮುಂದೆ ಆ, ಹೆಚ್ಚು ಕಡಿಮೆ ಆ, ಇಲ್ಲಿ ತನಕ ಈಗ ಮೇಲೆ ದರ್ಗಾ ತನಕ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಮುಂದೆ ಕಂಟಿನ್ಯೂ ಆಗುತ್ತೆ. ಆ, ವರದನಾಯಕನಹಳ್ಳಿ ತನಕ ಈ ಒಂದು ರಸ್ತೆಯನ್ನು ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಎರಡು ಬದಿಗಳಿಂದ. ಆ, ಶಿಡ್ಲಘಟ್ಟಕ್ಕೆ ಇದು ಸಿ ಎಂ ಬರ್ತಾ ಇರೋದ್ರಿಂದನೂ ಭಾಳ ಖುಷಿ ಆಯಿತು. ಇದ್ರ ಬಗ್ಗೆ ಇಲ್ಲಿನ ರೈತ ಮುಖಂಡರಾದಂತಹ ಮಂಜುನಾಥ್ ಅವರು ಏನು ಮಾತಾಡ್ತಾರೋ, ಅಧ್ಯಕ್ಷರಾದಂಥ ತಾದೂರು ಮಂಜಣ್ಣ ಕೇಳೋಣ.
ತಾದೂರು ಮಂಜಣ್ಣ ಸಹ ರೈತ ಮುಖಂಡರು, ತಾಲೂಕು ಅಧ್ಯಕ್ಷರಿದ್ದಾರೆ. ಸರ್, ಯಾವ ಥರ ಅನಿಸ್ತಾ ಇದೆ ಈಗ ಹೊಸ ರೋಡ್ ಆಗಿದೆ?
ಅಲ್ಲ, ಹೊಸ ರೋಡ್ ಆಗಿರೋದಕ್ಕೆ ಒಳ್ಳೇದೇ. ಆದರೆ ಈ ಏನಾಗ್ಬಿಟ್ಟೈತೆ ಅಂದರೆ, ಏನು ಯಾವುದೇ ತಾಲೂಕು ಆಗ್ಬೋದು, ಮುಖ್ಯಮಂತ್ರಿಗಳು ಯಾರಾದರೂ ಬಂದಾಗ ಮಾತ್ರ ಈ ಥರ ರೋಡ್ಗಳು ಮಾಡ್ತಾರೆ. ಅದಕ್ಕೆ ಆ ಅಭಿಪ್ರಾಯ ಹೋಗ್ಬೇಕು. ಎಲ್ಲ ಕಡೆನೂ ಎಲ್ಲ ಮುಖ್ಯಮಂತ್ರಿಗಳಿಗೆ ಬರಲಿ ಬರ್ದ ಹೋಗ್ಲಿ, ಅಲ್ಲಿಗೇನು ಮುಖ್ಯಮಂತ್ರಿಗಳು ಮಾತ್ರ ಓಡಾಡಕ್ಕೆ ರೋಡ್ ಮಾಡೋದಾ ಇದು? ಸಾರ್ವಜನಿಕರು ಯಾರು ಓಡಾಡಬಾರ್ದಾ? ಇದು ಬಿಡಬೇಕು. ಪ್ರತಿಯೊಬ್ಬರಿಗೂ ಇದು ಈ ಕೆಲಸ ಆಗಬೇಕು. ಏನು ಸಾರ್ವಜನಿಕವಾಗಿರುವಂಥ ಕೆಲಸನ ಸಾರ್ವಜನಿಕವಾಗಿ ತಾಲೂಕು ಒಂದೊಂದು ತಿಂಗಳಿಗೆ ಒಂದೊಂದು ಕಡೆ ಹೋಗ್ತಾ ಇದ್ರೆ ಯಾರು ಮುಖ್ಯಮಂತ್ರಿಗಳು ಎಲ್ಲ ತಾಲೂಕುಗಳಿಗೂ ಟಾರ್ಗಳ ಏನು ರೋಡ್ಗಳು ಆಗ್ತವೆ ಅನ್ನೋದು ನಮ್ಮ ಅಭಿಪ್ರಾಯ, ನಮ್ಮ ಅನಿಸಿಕೆ. ಇದನ್ನ ಬಿಟ್ಟು ಅಭಿವೃದ್ಧಿ ಆಗಬೇಕು. ಮುಖ್ಯಮಂತ್ರಿ ಬರಲಿ ಬರದೆ ಹೋಗ್ಲಿ, ಸಾರ್ವಜನಿಕವಾಗಿ ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಒಂದು ಆ- ಆಸೆ.
ಸರ್, ರಾಜ್ಯದಲ್ಲೇ ಗುಂಡಿಗಳು ಬಿದ್ದಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ಮುಖ್ಯಮಂತ್ರಿ ಎಲ್ಲೋದ್ರೆ ಅಲ್ಲಿ ಟಾರ್ ಹಾಕ್ತಾರೆ ಅನ್ನೋ ಒಂದು ವಾದ ನಿಮ್ಮದು.
ಹಾಂ ಹೌದು, ಅದು ಅದು ಬಿಡಬೇಕು. ಈಗ ಅದಕ್ಕೆ ಗುಂಡಿಗಳು ಬಿದ್ದಿದ್ದ ಕಡೆ ಎಲ್ಲ ಇನ್ನು ನಾಳೆ ಇಲ್ಲ ಒಂದು ವಾರಕ್ಕೆ ಬರ್ತಾರೆ ಅಂದ್ರೆ ಅವಾಗೆಲ್ಲ ಮುಚ್ತಾರೆ. ಈಗ ಅದಾದ್ರೂ ಒಂದು ಕೆಲಸ ಮಾಡಿದ್ರೆ ಅದು ಒಳ್ಳೇದು.
ಈಗ ಸಿದ್ದರಾಮಯ್ಯ ಬರ್ತಾ ಇರೋದಕ್ಕೆ ಸಿ ಎಂ ಅವರು ಏನಾದರೂ ರೈತರಿಗೆ ಏನಾದರೂ ನಿರೀಕ್ಷಿಸಬಹುದಾ? ಏನಾದರೂ ಅನುದಾನ ಸಿಗುತ್ತೋ ಅಭಿವೃದ್ಧಿಗೆ?
ಅಲ್ಲ, ನಾವು ಆಸೆ ಪಡ್ತಾ ಇದ್ದೀವಿ. ಯಾಕಂದ್ರೆ ಬೆಸ್ಟ್ ಬೆಟ್ಟದಷ್ಟು ಸಮಸ್ಯೆಗಳೈತೆ, ನಮ್ಮ ರೈತರ ಸಮಸ್ಯೆಗಳು ಬೆಟ್ಟದಷ್ಟು ಐತೆ. ಹೇಳಕ್ ಹೋದ್ರೆ ಬೇಜಾನಿದೆ. ಆ ಏ- ಏನು ಬಂದ್ರೆ ಏನಾದರೂ ಒಂದು ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದು. ಯಾಕಂದ್ರೆ ದೇ ರಾಜ್ಯನಾಳ ದೊರೆನೆ ರಾಜ್ಯನಾಳ ದೊರೆನೆ ಇಲ್ಲಿ ಜನಗಳ ಮಧ್ಯಕ್ಕ ಹತ್ರಕ್ಕೆ ಬರ್ತಾವ್ರೆ ಅಂದ್ರೆ ನೇರವಾಗಿ ಕೇಳ್ಬೋದು ಅನ್ನೋ ಒಂದು ಆಸೆನೂ ಇದೆ. ಯಾಕಂದ್ರೆ ಅದು ಬಂದಾಗ ಅವರು ನೇರವಾಗಿ ಅವರ ಅಭಿಪ್ರಾಯಗಳು ತಿಳ್ಕೊಂಡ್ರೆ ಆ ಒಂದು ಸ- ಸ್ಥಳಕ್ಕೆ ಬಂದಾಗ ಅಲ್ಲಿನ ಜನಗಳ ಕಷ್ಟ ಸುಖ ಒಂದೊಂದು ಏನಾಗ್ತೈತೆ ಅಂದ್ರೆ ಒಂದೊಂದು ವ್ಯಾಪ್ತಿಗೆ ಒಂದೊಂದು ಏರಿಯಾಕ್ಕೆ ಒಂದೊಂದು ಥರ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನ ಮುಖ್ಯಮಂತ್ರಿಗಳು ನೋಡಬೇಕು. ರಾಜ್ಯದಾಗೆಲ್ಲ ಒಂದೇ ಸಮಸ್ಯೆ ಇರಲ್ಲ, ಆ ಒಂದು ಭಾಗ ಆ ಇದಕ್ಕೆ ಸಪರೇಟ್ ಸಮಸ್ಯೆಗಳು ಇರ್ತವೆ.
ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಸುಮಾರು ಇನ್ನೂರು ಕೋಟಿಯಲ್ಲಿ ಅಭಿವೃದ್ಧಿಪಡಿಸಲು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಬಾಕಿ ಇದೆ. ನವೆಂಬರ್ ಇಪ್ಪತ್ನಾಲ್ಕರಂದು ಇಲ್ಲಿಗೆ ಸಿ ಎಂ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಭೇಟಿ ನೀಡಿರುವ ಹಿನ್ನೆಲೆಯಲ್ಲಿ ಎಲ್ಲ ತಾಲೂಕಿನ ನಗರಸಭೆ ಪೌರಾಯುಕ್ತರುಗಳು ಮತ್ತು ಸ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಎಲ್ಲ ಬೀಡು ಬಿಟ್ಬಿಟ್ಟಿದ್ದಾರೆ. ನೋಡಿ, ಎಲ್ಲ ಸಿದ್ಧತೆ ಯಾವ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸುಮಾರು ಐವತ್ತು ಸಾವಿರ ಜನ ಸೇರುವಂತಹ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಇದಾಗಿರುತ್ತೆ. ತಾಲೂಕು ಮತ್ತು ವಿವಿಧ ತಾಲೂಕುಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇರುವ ಎಲ್ಲ ತಾಲೂಕಿನ ಅಧಿಕಾರಿಗಳು, ನಗರಸಭೆ ಪೌರಾಯುಕ್ತರು, ಇನ್ಚಾರ್ಜು ಯಾರ್ಯಾರು ಇರ್ತಾರೆ ಎಲ್ಲ ಇಲ್ಲೇ ಬೀಡುಬಿಟ್ಟಿರ್ತಾರೆ. ಕಂಪ್ಲೀಟಾಗಿ ಸುಮಾರು ಒಂದು ಐವತ್ತು ಸಾವಿರ ಜನ ಸೇರೋದಕ್ಕೆ ಬೃಹದಾಕಾರದ ಒಂದು ವೇದಿಕೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದೇ ರೀತಿ ರಸ್ತೆಗಳು ನೋಡ್ಬೋದು, ಕಂಪ್ಲೀಟಾಗಿ ಶಿಡ್ಲಘಟ್ಟದ ಹೃದಯ ಭಾಗದಿಂದ ಏನು ನಗರ ಸ ನಗರದ ಸರ್ಕಾರಿ ಆಸ್ಪತ್ರೆಯಿಂದ ತಾಲೂಕು ಆಫೀಸು, ನಗರ ಠಾಣೆ ಮತ್ತು ಕೋರ್ಟು ಮತ್ತು ಇಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆ, ಸರ್ಕಾರಿ ಕಾಲೇಜ್ ಮುಂದೆ ಎಲ್ಲ ಹಾದು ಹೋಗುತ್ತೆ. ಅದ್ಭುತವಾದ ಒಂದು ಗುಣಮಟ್ಟದ ಕಾಮಗಾರಿಯನ್ನು ಮಾಡ್ತಾ ಇರ್ತಾರೆ. ಇದರ ಬಗ್ಗೆ ಸಾರ್ವಜನಿಕರು ಸಹ ಬೆಂಬಲ ಅಂದರೆ ಪ್ರಶಂಸೆ ವ್ಯಕ್ತಪಡಿಸಿ ಅಭಿನಂದನೆ ವ್ಯಕ್ತಪಡಿಸುತ್ತಿದ್ದಾರೆ. ಸಿದ್ದರಾಮಯ್ಯ, ಅನ್ನರಾಮಯ್ಯ ಅವ್ರು ಬರ್ತಾ ಇರೋದಕ್ಕೆ ಆತ್ಮೀಯವಾದ ಸ್ವಾಗತ ಅಂತ ಹೇಳ್ಬಿಟ್ಟು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದಂಥ ವೆಂಕಟೇಶ್ರವರು ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ಈ ಅಭಿವೃದ್ಧಿ ಆಗ್ತಾ ಇರೋದಕ್ಕೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಹ ತಿಳಿಸಿರ್ತಾರೆ. ಉತ್ತಮವಾದ ಸಿದ್ದರಾಮಯ್ಯ ಅವರು ಬರ್ತಾ ಇರೋದಕ್ಕೆ ಶಿಡ್ಲಘಟ್ಟಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಬೇಕು ಅಂತೇಳಿ ಎಲ್ಲರ ಚಿತ್ತ ಈಗ ಸಿದ್ದರಾಮಯ್ಯನತ್ತ ಅಂತೇಳಿ ಒಂದು ಆಂದೋಲನ ಶುರುವಾಗಿದೆ. ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ವೆಂಕಟೇಶ್ರವರು, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇದೇ ತಿಂಗಳು ಇಪ್ಪತ್ನಾಲ್ಕು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಶಿಡ್ಲಘಟ್ಟಕ್ಕೆ ಬರ್ತಾ ಇರೋದಕ್ಕೆ ಹೊಸ ಡಾಂಬರೀಕರಣ ಎಲ್ಲ ನಾವು ನೋಡ್ತಾ ಇದ್ದೀವಿ. ಏನು ಸರ್ ಇದರೆಲ್ಲ ವಿಶೇಷತೆಗಳು?
ಸರ್, ಈಗ ಈ ರಾಜ್ಯದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳು, ಬಡವರ ಬಗ್ಗೆ, ದಲಿತರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದವರ ಬಗ್ಗೆ ಸದಾ ಕಾಳಜಿಯನ್ನ ಇಟ್ಕೊಂಡು ಈ ರಾಜ್ಯದ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಅನ್ನರಾಮಯ್ಯ ಅಂದ ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ಸಿದ್ದರಾಮಣ್ಣವರು ನಮ್ಮ ತಾಲೂಕಿಗೆ ಬರ್ತಾ ಇರ್ತಕ್ಕಂಥದ್ದು ನಮ್ಗೆಲ್ರಿಗೂ ಬಹಳ ಸಂತೋಷದ ವಿಚಾರ. ನಾವೆಲ್ಲರೂ ಕೂಡ ಈ ತಾಲೂಕಿನ, ಈ ಜಿಲ್ಲೆಯ ಜನತೆ ಅವ್ರಿಗೆ ಆತ್ಮೀಯವಾದ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇವೆ ಸರ್. ಹಾಗೇನೆ ಅವ್ರು ಬರ್ತಾ ಇರೋ ಕಾರಣದಿಂದ ಈ ಒಂದು ಡಾಂಬರೀಕರಣ ಏನ್ ನಡೀತಾ ಇದೆ, ಬಹಳ ಸಂತೋಷ. ಆದ್ರೆ ಜನಪ್ರತಿನಿಧಿಗಳು, ಮುಖ್ಯಮಂತ್ರಿಗಳು, ಸಚಿವರು ಯಾರೋ ಬಂದಾಗ ಇಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ಮಾಡೋದನ್ನ ಮಾಡೋದ್ರ ಬದಲು ಸದಾ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ, ಕೆಲಸಗಳ ಬಗ್ಗೆ ಕಾಳಜಿಯನ್ನು ವಹಿಸಿ ತಾಲೂಕಿನ ಅಭಿವೃದ್ಧಿಯನ್ನ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ನೋಡಿ, ಈಗ ಅವ್ರು ಎಲ್ಲಿ ಓಡಾಡ್ತಾರೋ ಅಲ್ಲಿವರೆಗೂ ಮಾತ್ರ ಡಾಂಬರೀಕರಣ ಮಾಡ್ತಾ ಇದ್ದಾರೆ. ಇನ್ನು ಈ ತಾಲೂಕಿನಲ್ಲಿ ಅನೇಕ ಹಳ್ಳಿಗಳ ಕಡೆ ಮುಖ್ಯ ರಸ್ತೆ, ರಾಜ್ಯ ಹೆದ್ದಾರಿಗಳು ಅವೆಲ್ಲರೂ ಅವೆಲ್ಲ ಕೂಡ ಇನ್ನೂ ದುರಸ್ತಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳು ಬಾಕಿ ಉಳಿದಿದೆ. ಅವೆಲ್ಲವೂ ಕೂಡ ಆಗ್ಬೇಕಂತ ನಮ್ಮೆಲ್ಲರ ಬಯಕೆ ಸರ್.